ರೈತರಿಗೆ ಬೇಕಾಗಿರುವಂಥ ರಸಗೊಬ್ಬರಗಳು ದಾಸ್ತಾನಿಲ್ಲ. ಇವತ್ತು ನಾವು ಭೂಮಿಗೆ ಏನು ಹಾಕಬೇಕು ಅಂಥವು ಅಡ್ವಾನ್ಸ್ ಆಗಿ ಜಿಪ್ಸಮ್ ಇರ್ಬೋದು, ನೈಟ್ರೇಟ್ ಇರ್ಬೋದು, ಕೆಲವೊಂದು ಗೊಬ್ಬರಗಳು ದಾಸ್ತಾನಿಲ್ಲ, ಸೂಪರು ಇಂಥವೆಲ್ಲ ದಾಸ್ತಾನುಗಳಿಲ್ಲ. ಯಾವಾಗ ಇಟ್ಟಿರೋ ಬೆಳೆಗೆ ಬೇಕಾಗಿರೋದನ್ನ ತರಿಸಿದ್ದಾರೆ ವಿನ ಇವಾಗ ಇಡೋ ಬೆಳೆಗಳಿಗೆ ಯಾವುದು ಬೇಕು? ಇವತ್ತು ಬಿತ್ತನೆ ಬೀಜ ತಾವು ಗಮನ ಹರಿಸಿ, ಒಂದು ಕಡೆನೂ ರೆಸಿಪ್ಟ್ ಹಾಕ್ಕೊಡ್ತಾ ಇಲ್ಲ, ಕಂಪ್ನಿ ಹೆಸರಿಲ್ಲ. ಅದಕ್ಕೆ ನಾನು ಇವತ್ತು ಎಲ್ಲ ಇಡೀ ನಮ್ಮ ಜಿಲ್ಲೆ ಇರ್ಬೋದು, ಇಡೀ ರಾಜ್ಯದ ಜನಕ್ಕೆ ಹೇಳ್ತಾ ಇದ್ದೀನಿ, ನೀವು ಯಾವುದೇ ಖರೀದಿ ಮಾಡಿದ್ರು ಅದಕ್ಕೊಂದು ರಸೀದಿ ಇರಲಿ, ಆ ಕಂಪ್ನಿಯಿಂದ ಬಂದಿರುವಂಥ ಆ ಪ್ಯಾಕ್ಗಳನ್ನ, ಆ ಕವರ್ಗಳನ್ನ ಹಂಗೆ ಇಟ್ಟಿರ್ರಿ. ಇವತ್ತು ನಂಬಿಕೆ ಇಲ್ಲ, ಯಾವುದೇ ಕಂಪ್ನಿ ಮೇಲೂ ನಂಬಿಕೆ ಇಲ್ಲ. ಇದೇ ಥರನೇ ಸನ್ಫ್ಲವರ್ದು ಸುಮಾರು ಅಂತಂದರೆ ಒಂದು 1500-2000 ಜನ ಇವತ್ತು ಬಾಗೇಪಲ್ಲಿ ತಾಲೂಕಿನಲ್ಲೂ ಇದು ಡೈರೆಕ್ಟಾಗಿ ಇದ್ಯಾವುದು ನಮ್ಮ GKVKಯಿಂದನೇ ಕೊಟ್ಟಿರುವಂಥದ್ದೆಲ್ಲ ಇವತ್ತು 4 ಕ್ವಿಂಟಲ್ ಇಳುವರಿ ಬರ್ತವೆ ಅಂತ ಅಂದ್ಬಿಟ್ಟು ಖಾಲಿ 25 kg ಬಂದಿದೆ, 30 kg ಬಂದಿದೆ, 50 kg ಬಂದಿದೆ, ಈ ಥರ ಎಲ್ಲ ಮೋಸ ಆಗಿದ್ದಾರೆ. ಅವ್ರಿಗೆ 14,000 ಹೇಳಿದ್ದಾರೆ. 14,000ದಲ್ಲಿ ಇವಾಗ ಅದು ಅರ್ಧ ದುಡ್ಡು ಕೊಡೋದು, ಎಷ್ಟಾಗಿದ್ರೆ ಅಷ್ಟು ಕೊಡ್ತೀವಿ ಅಂತ ಈ ಥರ ಎಲ್ಲ ಮಾತಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ರಸೀದಿ ಇರಲಿ, ನೀವು ಖರೀದಿ ಮಾಡಿರುವಂಥದ್ದು ಕಂಪ್ನಿ ಹೆಸರಿನಲ್ಲಿರುವಂಥ ಒಂದು ರಸೀದಿ ಇರಲಿ, ಇಲ್ಲ ಏಜೆನ್ಸಿ ಯಾರಿರ್ತಾರೋ ಅವರು ಒಂದು ರಸೀದಿ ಇರಲಿ, ಆ ಕಂಪ್ನಿ ಹೆಸರು ಬರ್ಸ್ಕೊಳ್ಳಿ. ನೀವು ಏನು ಕೊಡ್ತೀರೋ ಹಣ ಮುಖ್ಯ ಅಲ್ಲ, ಇದು ನಕಲಿನ ಇಲ್ಲ ಆರೋಗ್ಯಕರವಾದಂಥ ಬಿತ್ತನೆ ಬೀಜ ಅನ್ನೋದು ನೀವು ಇದು ಮಾಡಬೇಕು. ಅದಕ್ಕಾಗಿ ಈ ಥರ ಎಲ್ಲ ಹೇಳ್ತಾ ಇದ್ದೀವಿ ಸರ್. ಬಿತ್ತ ಇದು ಗೊಬ್ಬರಗಳು ಎಲ್ಲೂ ಸ್ಟಾಕ್ ಇಲ್ಲ ಸರ್, ಯಾವುದೇ ತಾಲೂಕಲ್ಲೂ ಇವಾಗ ರೈತನಿಗೆ ಬೇಕಾಗಿರುವಂಥ ಒಂದು ಗೊಬ್ಬರಗಳಿಲ್ಲ, ಬೇರೆ ಬೇರೆ ಗೊಬ್ಬರಗಳಿದೆ ಸರ್.
ಅಲ್ಲ.
ಇದೆ ಇದು ರೈತರು ನಮ್ಮ ಗಮನಕ್ಕಾಗಲಿ ಇಲ್ಲ ನಮ್ಮ ಮಾಧ್ಯಮ ಇಲ್ಲ ಪತ್ರಿಕಾ ಮಿತ್ರರ ಗಮನಕ್ಕಾಗಲಿ ಅವ್ರು ತಂದರೆ ದಾಸ್ತಾನು ಇದ್ದು ಇಲ್ಲ ಅಂತ ಹೇಳೋದಾದ್ರೆ, ಇಲ್ಲ ತಮ್ಮ ಗಮನಕ್ಕೆ ತಂದ್ರೂ ಪರವಾಗಿಲ್ಲ, ಇಲ್ಲ ನಮ್ಮ ಗಮನಕ್ಕೆ ತಂದರೂ ಪರವಾಗಿಲ್ಲ, ಅದನ್ನು ತಕ್ಷಣ ನಾವು ಯಾರ ಹತ್ರ ಹೋಗಿ ನಾವು ಅದನ್ನು ಒತ್ತಾಯ ಮಾಡಬೇಕು, ಅದ್ರ ಮುಖಾಂತರ ಇವ್ರನ್ನೆಲ್ಲ ಎಚ್ಚರಿಸ್ತೀವಿ ರೈತರ ಪರವಾಗಿ. ಆ ಒಂದು ಇದರಲ್ಲಿ ಮುಂದಿದ್ದೀವಿ. ಆದರೆ ಅಧಿಕಾರಿಗಳು ಈ ಒಂದು ಏಜೆಂಟ್ಗಳಿದ್ದಾರಲ್ಲ, ಇವ್ರು ಶಾಮೀಲಾಗಿ ಆ ಕರೆಕ್ಟಾಗಿ ಪ್ರತಿಯೊಂದು ಅಂಗಡಿಗೂ ನಾವು ಅಲ್ಲಿ ಲೋಕಲ್ ಆಗಿ ಸ್ಥಳೀಯವಾಗಿ ನಮ್ಮ ರೈತರು ಹೋಗಿ ಇದು ದರಪಟ್ಟಿ ಹಾಕಿದ್ದಾರಾ ಇಲ್ವಾ, ಯಾವ್ಯಾವ ಗೊಬ್ಬರ ಏನು ದರ ಇದೆ, ಯಾವ್ಯಾವ್ದು ದಾಸ್ತಾನಿದೆ, ಯಾವುದು ನಮ್ಗೆ ಅಗತ್ಯವಾಗಿದೆ, ಇವೆಲ್ಲ ಸ್ವಲ್ಪ ನಮ್ಮ ರೈತರನ್ನು ನಮ್ಮ ಗಮನಕ್ಕೆ ತಂದಾಗ ನಾವು ಹೋಗಿ ಅಲ್ಲಿ ಅವ್ರ ಮೇಲೆ ಒತ್ತಡ ಹೇರಿ, ಸಂಬಂಧಪಟ್ಟ ಇಲಾಖೆ ಮೇಲೂ ಒತ್ತಡ ಹೇರಿ ಅದನ್ನು ತರಿಸ್ಬೋದು. ಆ ದರಪಟ್ಟಿಗಳನ್ನು ಪ್ರದರ್ಶನದ ಪ್ರತಿ ಅಂಗಡಿ ಮುಂದೆನೂ ಇಡಬೇಕಾಗುತ್ತೆ.
ಹಲೋ ಸರ್, ಪ್ರೆಸ್ ಮೀಟ್ ಇತ್ತು, ಪ್ರೆಸ್ ಮೀಟಲ್ಲಿ ಇದ್ದೀನಿ ಸರ್.
ಹೇಳಿ ಸರ್ ಇವತ್ತು.
ಇವಾಗ ತಮ್ಮಲ್ಲಿ ಮಾಧ್ಯಮ ಹಾಗೂ ಪತ್ರಿಕಾ ಮಿತ್ರರಲ್ಲಿ ಸ್ಟಾರ್ಟ್ ಆಗಿ ಇವತ್ತು ಒಂದು ತಿಂಗಳು ಆಗ್ತಾ ಇದೆ. ಇವತ್ತಿಗೂ ಸರಿಯಾದಂಥ ಬಿತ್ತನೆ ಬೀಜಗಳು ದಾಸ್ತಾನು ಮಾಡ್ತಾ ಇಲ್ಲ. ಎಲ್ಲ ಎಲ್ಲೇ ಇವಾಗ ಆವಾಗಲೇ ಪರ್ಚೇಸ್ ಮಾಡಿರುವಂಥ ರೈತರು ಹೇಳ್ತಾ ಇದ್ದಾರೆ, ಯಾವುದೇ ಒಂದು ರೆಸಿಪ್ಟ್ ಕೊಡ್ತಾ ಇಲ್ಲ, ನಮ್ಗೆ ಇದು ಒಳ್ಳೆ ಬೀಜನ ಇಲ್ಲ ನಕಲಿ ಬಿತ್ತನೆ ಬೀಜನ ಅನ್ನೋದು ನಮಗೇನೆ ಅರ್ಥ ಆಗ್ತಾ ಇಲ್ಲ ಅಂತಂದ್ಬಿಟ್ಟು ದೂರುಗಳು ಬಂದಾಗ ಇವತ್ತು ಸರ್ಕಾರ ಇದೇನು ಎಚ್ಚೆತ್ಕೊಂಡು ಇವಾಗ ನಾವು ಎದುರಿಸ್ತಾ ಇದ್ದೀವಿ. ಸರ್ಕಾರ ಅವ್ರಿಗೆ ಮುಂಗಾರು ಮಳೆ ಸ್ಟಾರ್ಟ್ ಆದರೆ ರೈತರ ಪರಿಸ್ಥಿತಿ ಏನು, ರೈತರಿಗೆ ಏನು ಬೇಕು ಆ ಒಂದು ಅನುಕೂಲ ಮಾಡ್ತಾ ಇಲ್ಲ. ಇವತ್ತು ರೈತರ ಬಗ್ಗೆ ಈ ಸರ್ಕಾರಕ್ಕೆ ಕಾಳಜಿನೇ ಇಲ್ಲ. ಸುಮಾರು ಒಂದೂವರೆ ತಿಂಗಳಿಂದನೂ ಪ್ರಜ್ವಲ್ ರೇವಣ್ಣಂದು ಬಿಟ್ಟರೆ ಇನ್ನೇನು ಇಲ್ಲ. ಆ ಪ್ರಜ್ವಲ್ ರೇವಣ್ಣಂದನು ತಪ್ಪು ಮಾಡಿದರೆ ಶಿಕ್ಷೆಗೆ ಒಳಪಡಿಸೋದು ಅದು ನಿಮ್ಮ ಒಂದು ಕಾನೂನುಬದ್ಧವಾಗಿ ಮಾಡೋದು ಅದು ನಿಮ್ಮ ಜವಾಬ್ದಾರಿ. ಅದನ್ನು ಬಿಟ್ಟುಬಿಟ್ಟು ಸರ್ಕಾರದಿಂದಲೇ ಏನೋ ಎಲ್ಲ ಪೆನ್ಡ್ರೈವ್ ಪ್ರಚಾರ ಮಾಡಿ ಇವತ್ತು ಆ ಕುಟುಂಬಗಳನ್ನ ಬೀದಿ ಪಾಲು ಮಾಡಿದ್ದೀರಿ. ಗಂಡ ಹೆಂಡತಿಗೂ ಬೆಂಕಿ ಮಧ್ಯದಲ್ಲಿ ಬೆಂಕಿ ಹಚ್ಚಿದ್ದೀರಿ. ಇವತ್ತು ಮಕ್ಕಳು ತಾಯಿಗೂ ಬೆಂಕಿ ಮಧ್ಯದಲ್ಲಿ ಬೆಂಕಿ ಬಿದ್ದಿದೆ, ಮಕ್ಕಳು ತಂದೆ ಮಧ್ಯದಲ್ಲೂ ನೀವು ಬೆಂಕಿ ಹಚ್ಚೋ ಕೆಲಸ ಮಾಡ್ತಾ ಇದ್ದೀರಿ. ಇದು ಬೀದಿ ಪಾಲು ಮಾಡಬಾರ್ದಾಗಿತ್ತು. ಇದು ಗುಪ್ತವಾಗಿ ನೀವು ಆ ವಿಚಾರಣೆ ಮಾಡಿ, ಇನ್ನೊಂದು ಗಂಡನಿಗೆ ಗೊತ್ತಿಲ್ಲದೇ ಅಂಥವ್ರನ್ನ ಗುಪ್ತವಾಗಿ ನೀವು ಕರೆಸಿ ಅವ್ರಿಗಾಗಿರುವಂಥ ಅನ್ಯಾಯನ ನೀವು ಸಮಾಜಕ್ಕೆ ತೋರಿಸ್ಬೇಡಿ. ಯಾರಿಂದ ಅನ್ಯಾಯ ಆಗಿದೆಯೋ ಅವ್ರಿಗೆ ಶಿಕ್ಷೆಗೆ ಒಳಪಡಿಸುವಂಥ ಒಂದು ಇದನ್ನ ಬಿಟ್ಬಿಟ್ಟು ನೀವು ಇವತ್ತು ಆ ಕುಟುಂಬಗಳನ್ನ ಬೀದಿ ಪಾಲು ಮಾಡಿ ನಾಳೆ ಬೆಳಗ್ಗೆ ಇಷ್ಟೊಂದು ಕುಟುಂಬಗಳೂ ಗಂಡನಿಗೂ ಹೆಂಡತಿಗೂ ಬೆಂಕಿ ಮಧ್ಯದಲ್ಲಿ ಬೆಂಕಿ ಹಚ್ಚುವಂಥ ಕೆಲಸ ಮಾಡಿದ್ದೀರಿ. ನಿಮ್ಮಂಥ ಅವಿವೇಕಗಳಿಗೆ ನಾವು ಏನನ್ನಬೇಕು? ನೀವು ಆಡಳಿತ ನಡೆಸೋದು ನಿಮ್ಮ ಕೈಯಲ್ಲೂ ಆಗ್ತಾ ಇಲ್ಲ. ಇವಾಗ ಅದನ್ನು ಬಿಟ್ಬಿಡಿ, ಒಂದೂವರೆ ತಿಂಗಳಿಂದ ನೀವು ಇದನ್ನೇ ದೊಡ್ಡದಾಗಿ ರಾದ್ಧಾಂತ ಮಾಡ್ತಾ ಇದ್ದೀರಿ ಅಂತ ಬಿಟ್ಟು ರೈತರ ಕಡೆ ನೋಡ್ರಿ. ಯಾಕಂದರೆ ಈ ಒಂದು ಸಮಯದಲ್ಲಿ ರೈತರು ಬೆಳೆ ಹಿಡದೇ ಇದ್ದರೆ ರೈತರು ಇವಾಗ ಬೆಳೆ ಇಡೋದೇ ಕಷ್ಟ ಆಗಿದೆ. ಇಂಥದ್ರಲ್ಲಿ ಇವತ್ತು ನೀವು ಸರ್ಕಾರದಿಂದ ಏನೇನು ಸೌಲಭ್ಯಗಳು, ಬಿತ್ತನೆ ಬೀಜ ಇರ್ಬೋದು, ಗೊಬ್ಬರಗಳಿರ್ಬೋದು, ಆರೋಗ್ಯವಾದಂಥ ಗೊಬ್ಬರ ಬಿತ್ತನೆ ಬೀಜ ಕೊಡಬೇಕು ಅಂತ ನಾವು ನಿಮ್ಮ ಮೇಲೆ ಸರ್ಕಾರದ ಮೇಲೆ ಒತ್ತಡ ತರ್ತಾ ಇದ್ದೀವಿ. ಇವತ್ತು ಬೆಳೆ ವಿಮೆ ಯಾರು ಬೆಳೆ ಇಟ್ಟಿದ್ದಾರೋ ಅಂಥ ರೈತರಿಗೆ ಬೆಳೆ ವಿಮೆ ಪರಿಹಾರ ಸಿಗ್ತಾ ಇಲ್ಲ, ಖಾತೆಗೂ ಜಮೆ ಆಗ್ತಾ ಇಲ್ಲ. ಎಲ್ಲ ಬೆಳೆ ಇಡದೇ ಇರುವಂಥ ಅವ್ರಿಗೆ ಇವತ್ತು ಖಾತೆಗೆ ಪರಿಹಾರ ಬೀಳ್ತಾ ಇದೆ. ಇದನ್ನು ನೀವು ತಕ್ಷಣ ಸ್ಥಳ ತನಿಖೆ ಮಾಡಿ ಅವರು ನಿಜವಾದಂಥ ಯಾರು ಬೆಳೆ ಇಟ್ಟಿರುವಂಥ ರೈತರಿಗೆ ಬೆಳೆ ವಿಮೆ ಸಿಗಬೇಕು. ಆಮೇಲೆ ಬರ ಪರಿಹಾರ ಇವಾಗ ಸುಮಾರು ಘೋಷಣೆ ಆಗಿ ಒಂದು ವರ್ಷನೇ ಆಗೋಯ್ತು.
ಏನು ಬರಪೀಡಿತ ಜಿಲ್ಲೆಗಳು, ಬರಪೀಡಿತ ತಾಲೂಕುಗಳು ಅಂತ ಘೋಷಣೆ ಆಗಿ ಒಂದು ವರ್ಷ ಕಳೆದಿದೆ. ಇವತ್ತಿಗೂ ಆ ಬರ ಏನಿದೆಯೋ ಅದಕ್ಕೆ ನಷ್ಟ ಪರಿಹಾರ ನೀವು ಯಾರಿಗೂ, ಯಾವುದೇ ರೈತರಿಗೂ ಸಿಗ್ತಾ ಇಲ್ಲ. ಸಿಕ್ಕಿದ್ರೂ ನೀವು ಕನಿಷ್ಠ ಪಕ್ಷ 100ಕ್ಕೆ 10 ಜನ ಇಲ್ಲ 20 ಜನ ರೈತರಿಗೂ ಸಿಗ್ತಾ ಇಲ್ಲ. ಅದಕ್ಕಾಗಿ ತಕ್ಷಣ ಈ ಸರ್ಕಾರ ಎಚ್ಚೆತ್ಕೋಬೇಕು. ಇದೇ ತಿಂಗಳು ನಾವು 30ನೇ ತಾರೀಕು ಮಾನ್ಯ ನಮ್ಮ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ನಮ್ಮ ಒತ್ತಾಯಗಳನ್ನು ಕೊಡೋಕ್ಕೆ ನಾವು ಜಿಲ್ಲಾಡಳಿತ ಭವನ ಮುಂದೆ ಸೇರ್ತಾ ಇದ್ದೀವಿ. ಅದಕ್ಕಾಗಿ ಮಾನ್ಯ ನಮ್ಮ ಪತ್ರಿಕಾ ಮಿತ್ರರು, ಮಾಧ್ಯಮ ಮಿತ್ರರಲ್ಲಿ ನನ್ನ ಮನವಿ, ತಮ್ಮನ್ನು ಆಹ್ವಾನಿಸ್ತಾ ಇದ್ದೀವಿ. ತಾವು ಬಂದು ಈ ಒಂದು ಸುದ್ದಿನ ಏನು ಈ ಪಂಚೇಂದ್ರಿಯಗಳಿಗೂ ಕೆಲಸ ಮಾಡ್ತಾ ಇಲ್ಲ ಇವತ್ತಿನ ಸರ್ಕಾರದಲ್ಲಿ, ಅವ್ರ ಗಮನಕ್ಕೆ ತರಬೇಕಾಗಿ ತಮ್ಮಲ್ಲಿ ನಾನು ವಿನಂತಿ ಮಾಡ್ತೀನಿ.